Audio Jungle.
Kanakapura colours therapy ಮತ್ತು ಆಕ್ಯುಪಂಚರ್ಗಳು ನಮ್ಮ ಪುರಾತನ ವೈದ್ಯಶಾಸ್ತ್ರದಿಂದ ಬಂದ ಬಳುವಳಿಯಾಗಿವೆ ಎಂದು ಬಸವ ಅಕಾಡೆಮಿಯ ಸಂಸ್ಥಾಪಕರಾದ ಡಾಕ್ಟರ್ ಬಸವರಾಜು ಹೇಳಿದ್ದಾರೆ. ನಗರದ ರೋಟರಿ ಭವನದಲ್ಲಿ ನೆನಪು ಹೀಲಿಂಗ್ ಸೆಂಟರ್ ಹಾಗೂ ರೋಟರಿ ಸಂಸ್ಥೆ ಕನಕಪುರ ಇವರ ಸಹಯೋಗದೊಂದಿಗೆ ಹಮ್ಮಿಕೊಳ್ಳಲಾಗಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಉದ್ಘಾಟನೆ ಮಾಡಿ ಅವರು ಮಾತನಾಡಿದರು. ಜನಸಾಮಾನ್ಯರಿಗೆ ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ, ಹಣದ ಖರ್ಚು ಇಲ್ಲದೆ ಅವರವರ ರೋಗಗಳು ವಾಸಿಯಾಗುತ್ತಿವೆ. ಹಾಗಾಗಿ ಇಲ್ಲಿಯವರೆಗೆ ನಮ್ಮ ಸಾಮಾಜಿಕ ಮಾಧ್ಯಮಗಳಲ್ಲಿ ಹತ್ತು ಲಕ್ಷಕ್ಕೂ ಅಧಿಕ ಫಾಲೋವರ್ಸ್ಗಳು ಇದರ ಸದುಪಯೋಗವನ್ನು ಪಡೆದುಕೊಳ್ಳುತ್ತಿದ್ದಾರೆ ಎಂದು ಹೇಳಿದರು. ರಾಜ್ಯದ ನಾನಾ ಭಾಗಗಳಲ್ಲಿ ಎಂಬತ್ತೈದಕ್ಕೂ ಅಧಿಕ ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ನಡೆಸಿದ್ದು, ಪ್ರತಿ ಶಿಬಿರದಲ್ಲಿ ಮುನ್ನೂರರಿಂದ ಏಳುನೂರರವರೆಗೆ ಜನರು ತಮ್ಮ ಆರೋಗ್ಯ ತಪಾಸಣೆಯನ್ನು ಮಾಡಿಸಿಕೊಂಡಿದ್ದಾರೆ. ಶಿಬಿರಕ್ಕೆ ತಪಾಸಣೆಗೆ ಬರುವವರಿಗೆ ಯಾವುದೇ ಶುಲ್ಕವನ್ನು ನಾವು ಭರಿಸುವುದಿಲ್ಲ. ಇನ್ನು ಹೆಚ್ಚಿನ ಚಿಕಿತ್ಸೆಯ ಅವಶ್ಯಕತೆ ಇದ್ದವರು ನಮ್ಮ ಯೂಟ್ಯೂಬ್ ಮತ್ತು ಫೇಸ್ಬುಕ್ಗಳಲ್ಲಿ ಮಾಹಿತಿ ಲಭ್ಯವಿದ್ದು ಅಥವಾ ನಮ್ಮನ್ನು ಖುದ್ದು ಭೇಟಿ ಮಾಡಬಹುದಾಗಿದೆ ಎಂದು ತಿಳಿಸಿದರು. ರೋಟರಿ ಅಧ್ಯಕ್ಷ ಕೆಬಿಎಸ್ ಸಿದ್ದರಾಜುರವರು ಮಾತನಾಡಿ, ನೆನಪು ಹೀಲಿಂಗ್ ಸೆಂಟರ್ನವರು ಔಷಧಿ ರಹಿತ ಉಚಿತ ಆರೋಗ್ಯ ಶಿಬಿರವನ್ನು ನಡೆಸಲು ನಮ್ಮ ಸಹಕಾರವನ್ನು ಕೋರಿದ್ದರು. ಕನಕಪುರ ತಾಲೂಕಿನ ಜನತೆಗೆ ಉಚಿತ ಆರೋಗ್ಯ ಸೇವೆ ದೊರಕಲೆಂದು ನಾವು ಕೂಡ ಅವರೊಡನೆ ಕೈ ಜೋಡಿಸಿದ್ದೇವೆ ಎಂದರು. ತಾಲೂಕಿನ ಜನರು ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಕರೆ ನೀಡಿದರು. ರೋಟರಿ ಖಜಾಂಚಿ ಭಾನುಪ್ರಕಾಶ್ ಅವರು ಮಾತನಾಡಿ, ಈಗಾಗಲೇ ಹಲವಾರು ಸಾಮಾಜಿಕ ಮಾಧ್ಯಮಗಳಲ್ಲಿ ಬಸವ ಅಕಾಡೆಮಿಯವರ ವಿಡಿಯೋಗಳನ್ನು ನಾನು ಸಾಕಷ್ಟು ನೋಡಿದ್ದೇನೆ. ಇವರು ಜನಸಾಮಾನ್ಯರಿಗೆ ಯಾವುದೇ ಔಷಧಿ ನೀಡದೆ ಕೇವಲ ಬಣ್ಣಗಳನ್ನು ಹಚ್ಚಿ ರೋಗಗಳನ್ನು ವಾಸಿ ಮಾಡುವ ಭರವಸೆಯನ್ನು ಮಾತನಾಡಿದ್ದರಿಂದ ನಾವು ಕೂಡ ಕೈಜೋಡಿಸಿ ಜನರಿಗೆ ಒಳ್ಳೆಯದಾಗಲೆಂದು ಕೆಲಸ ಮಾಡುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಕನಕಪುರ ನೆನಪು ಹೀಲಿಂಗ್ ಸೆಂಟರ್ನ ಹೀಲರ್ ಉಮೇಶ್ ರವರು ಮಾತನಾಡಿ, ಕಳೆದ ಒಂದೂವರೆ ವರ್ಷದಿಂದ ಕನಕಪುರದಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಸಾವಿರಾರು ಜನರು ಇದರ ಸದುಪಯೋಗವನ್ನು ಪಡೆದುಕೊಂಡು ಮರಳಿ ಬರುತ್ತಿದ್ದಾರೆ. ಇಂದು ಹೆಚ್ಚಿನ ಸಂಖ್ಯೆಯಲ್ಲಿ ಶಿಬಿರಕ್ಕೆ ಆಗಮಿಸಿ ಯಶಸ್ವಿಗೊಳಿಸಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪತಂಜಲಿ ಯೋಗ ಸಮಿತಿಯ ಅಧ್ಯಕ್ಷರಾದ ಬಾಲಕೃಷ್ಣ ಆರ್ಯ, ಸನ್ಮತಿ ಆರ್ಯ, ಸ್ಮೃತಿ ಆರ್ಯ, ಅಂಕಿತಾ, ರವಿಕುಮಾರ್, ಪುಟ್ಟರಾಜು, ವೆಂಕಟೇಶ್, ರೋಟರಿ ಸಂಸ್ಥೆಯ ಸದಸ್ಯರಾದ ಶಿವಬಸವೇಗೌಡ, ನಟೇಶ್, ಚಂದ್ರಪ್ರಭಾ ದೇಸಾಯಿ, ಸಿಎಸ್ ನಾಗರಾಜು ಸೇರಿದಂತೆ ತುಮಕೂರು, ಕುಣಿಗಲ್, ಮದ್ದೂರು, ಬೆಂಗಳೂರಿನಿಂದ ಇಪ್ಪತ್ತಕ್ಕೂ ಹೆಚ್ಚು ಹೀಲರ್ಸ್ಗಳು ಶಿಬಿರದಲ್ಲಿ ಪಾಲ್ಗೊಂಡು ತಪಾಸಣೆ ಬಂದವರಿಗೆ ಚಿಕಿತ್ಸೆ ನೀಡಿದರು.
ಡೌಟ್ ಬಂದರೆ ಉಮೇಶ್ ಅವರು ಇರ್ತಾರೆ ಇಲ್ಲಿ.
ಸರ್, ಇದು ವರ್ಕ್ ಆಗ್ತಾ ಇದೆ. ಕರ್ನಾಟಕದಾದ್ಯಂತ ಪ್ರತಿ ಹೋಬಳಿ, ಪ್ರತಿ ತಾಲೂಕಲ್ಲಿ ನಮ್ಮ ಹೀಲರ್ಸ್ ಇದ್ದಾರೆ. ಲೈಕ್ ಉಮೇಶ್ ಅವರು ನಮ್ಮ ಕನಕಪುರದಲ್ಲಿ ಹೇಗೆ ಕಲ್ತು ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಇವತ್ತು ಹೊಸ ಬ್ಯಾಚ್ ಅಲ್ಲಿ ಕನಕಪುರದಿಂದ last two years batch Umesh ಅವರು ಕಲ್ತರು. ಬಟ್ ಇವತ್ತು ಪ್ರೆಸೆಂಟ್ ಬ್ಯಾಚ್ ಅಲ್ಲಿ ಒಂದು ಇಪ್ಪತ್ತು ಜನ ಇದ್ದಾರೆ. ನನ್ನ ಪ್ರಕಾರ ಇನ್ನೊಂದು ಆರು ತಿಂಗಳಲ್ಲಿ ನೀವು ಓಣಿ ಓಣಿನಲ್ಲಿ ನಮ್ಮ ಹೀಲರ್ಸ್ ನೋಡ್ಬೋದು. ಇದು ನಮ್ಮ ಯೂಟ್ಯೂಬ್, ಫೇಸ್ಬುಕ್ ಅಲ್ಲಿ ಹತ್ತತ್ರ ಹತ್ತು ಲಕ್ಷ ಜನ ಫಾಲೋವರ್ಸ್ ಇದ್ದಾರೆ. ಅಂಡ್ ಪ್ರತಿ ಆ, ಹಳ್ಳಿಗಿಂದನೂ ನಮಗೆ ರೆಸ್ಪಾನ್ಸ್ ಬರ್ತಾ ಇದೆ. ಕಲರ್ ಥೆರಪಿ ಆಗಿರ್ಬೋದು, ಅಕ್ಯುಪ್ರೆಷರ್ ಆಗಿರ್ಬೋದು, ಇದೆಲ್ಲ ಪುರಾತನ ವೈದ್ಯಶಾಸ್ತ್ರದಿಂದ ತಗೊಂಡಿರೋದು. ಜನಕ್ಕೆ ಯಾವುದೇ ಒಂದು ಪ್ರ ದುಡ್ಡು ಖರ್ಚಿಲ್ಲದೆ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಅವ್ರು ವಾಸಿ ಆಗ್ತಿದ್ದಾರೆ. ಇವಾಗ ಇಷ್ಟು ಇಲ್ಲಿ ನೂರು ಜನ ಇದಾರಲ್ವಾ, ಐವತ್ತು ಜನ ಕೇಳಿ, ನಾನು ಏನೋ ಹಚ್ಕೊಂಡೆ, ಯೂಟ್ಯೂಬ್ ನೋಡಿ ವಾಸಿ ಆಗಿದೆ, ಅದಕ್ಕೆ ಬಂದಿದ್ದೀನಿ ಅಂತ. ಸೊ ಅವರ ಪ್ರತಿಕ್ರಿಯೆ ನೋಡಿ ನಾವಿಲ್ಲಿ ಕ್ಯಾಂಪ್ ಮಾಡ್ತಾ ಇದೀವಿ. ತುಂಬಾ ಜನ ಕೇಳ್ತಾ ಇದ್ರು, ಎಲ್ಲಾ ಡಿಸ್ಟಿಕ್ ಅಲ್ಲೂ ನಾವು ಕ್ಯಾಂಪ್ ಮಾಡಿದ್ದೀವಿ, ಕನಕಪುರದಲ್ಲಿ ಮಾಡಿ ಮಾಡಿ ಅಂತ ಒಂದು ಇಷ್ಟಿತ್ತು. ಸೊ ನಮ್ಮ ಎಲ್ಲರೂ ಉಮೇಶ್ ಅವರು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಅವ್ರಿಗೆ ತುಂಬಾ ಧನ್ಯವಾದಗಳು. ಬಸವ ಅಕಾಡೆಮಿ ಕಡೆಯಿಂದ ಈ ತರ ಆ, ಇಲ್ಲಿಗೂ ಎಂಬತ್ತೆಂಬತ್ತೈದು ಫ್ರೀ ಹೆಲ್ತ್ ಕ್ಯಾಂಪ್ ಆಗಿದೆ. ಸೊ ಒಂದೊಂದು ಹೆಲ್ತ್ ಕ್ಯಾಂಪ್ ಅಲ್ಲಿ ಮುನ್ನೂರಿಂದ ನಾನ್ನೂರು ಜನ, ಕೆಲವೊಂದು ಏಳ್ನೂರು ಎಂಟ್ನೂರು ಜನನು ಬಂದಿದ್ದಾರೆ. ಇಲ್ಲಿ ಯಾವುದೇ ರೀತಿ ನಾವು ಚಾರ್ಜ್ ಮಾಡಲ್ಲ, ಅವ್ರಿಗೆ ಹೇಳ್ಕೊಡ್ತೀವಿ ಯಾವ ತರ ನೀವು ಟ್ರೀಟ್ಮೆಂಟ್ ಮಾಡ್ಕೋಬಹುದು ಅಂತ. ಇನ್ನೂ ಹೆಚ್ಚಿನ ವಿಷಯ ಬೇಕು ಅಂತಂದ್ರೆ ಅವರು ಯೂಟ್ಯೂಬ್, ಫೇಸ್ಬುಕ್ ಅಲ್ಲಿ ನಮ್ದು ಎರಡೂವರೆ ಸಾವಿರ ವಿಡಿಯೋಸ್ ಇದೆ. ಎಲ್ಲಾ ತರದ್ದು ಕಾಯಿಲೆಗೂ colour therapy, seed therapy, acupressure ಇದೆ. ಅವ್ರು ಮಾಡ್ಕೋಬಹುದು, ಮನೇಲೆ ಟ್ರೈ ಮಾಡ್ಬೋದು.
ಥೆರಪಿ ಬಗ್ಗೆ ಆ, ಹಲವಾರು ಇದು ಬಂದಿದೆ, ಡಾಕ್ಟರ್ಸ್ಗಳೆಲ್ಲ ಇದು ಮಾಡಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಯಾ ಡಾಕ್ಟರ್ ಒಬ್ಬರು ಮಾಡಿದ್ರು, ಅಲ್ಲಿ ಹೋಗಿ ನೀವು ಕಮೆಂಟ್ ನೋಡಿದ್ರೆ ಗೊತ್ತಾಗುತ್ತೆ, ಸಾವಿರ ಕಮೆಂಟ್ ಬಂದಿದೆ.
ಹಾಂ, ಅಲ್ಲ, ಕಾಮೆಂಟು ಬರ್ಬೋದು, ಆದರೆ ವರ್ಕ್ ಅವರು ಹೇಳ್ತಾರೆ ವರ್ಕ್ ಆಗಲ್ಲ, ಇದು ನಮ್ಮ ಬಾಡಿ ಆರ್ಗನ್ ಮೇಲೆ ವರ್ಕ್ ಮಾಡಲ್ಲ.
ಯಾರು ನಾನೇನು ಒಂದು ಕಮೆಂಟ್ ಸರ್ ವರ್ಕ್ ಆಗಲ್ಲ ಅಂತ ಡಾಕ್ಟರ್ ಯಾರೇ ಹೇಳಿ, ನಾನು ಹತ್ತು ಜನ ಯಾರನ್ನೇ ಕರ್ಕೊಂಬನ್ನಿ, ಒಂಬತ್ತು ಜನಕ್ಕೆ ನಾನು ರಿಸಲ್ಟ್ ಕೊಡ್ತೀನಿ.
ಹ್ಮ್ ಹ್ಮ್
ನನ್ ಕಾನ್ಫಿಡೆಂಟ್ ಅದು. ಹತ್ತು ಜನ ಕಾಯಿಲೆಯವ್ರನ್ನ ಕರ್ಕೊಂಬನ್ನಿ, ಒಂದು ವಾರ ಟೈಮ್ ಕೊಡಿ, ಒಂಬತ್ತು ಜನಕ್ಕೆ ಅವ್ರ ಇಂಪ್ರೂವ್ಮೆಂಟ್ ತೋರಿಸ್ತೀನಿ ನಾನು. ಒಬ್ರಿಗೆ ಆಗಲ್ಲ, ಯಾಕಾಗಲ್ಲ ಅಂದ್ರೆ ಅವರೆಲ್ಲ ಎನರ್ಜಿ ಇರಲ್ಲ. ನಾನು ಯಾವುದೇ ರೀತಿ ಮೆಡಿಸಿನ್ ಕೊಡಲ್ಲ, ಯಾವುದೇ ರೀತಿ ಅವ್ರಿಗೆ ಎಕ್ಸ್ಟರ್ನಲ್ ಆಗಿ ಅಪ್ಲಿಕೇಶನ್ ಮಾಡೋದು ಹೇಳಲ್ಲ. ಓನ್ಲಿ ಫುಡ್ ಚೇಂಜಸ್ ಹೇಳ್ತೀನಿ, ಅಕ್ಯುಪ್ರೆಷರ್ ಹೇಳ್ತೀನಿ.
ಸೊ ಇವತ್ತು ನಾನು ನಿಮ್ಮ ಮುಂದೆ ನಿಂತ್ಕೊಂಡಿದ್ದೀನಿ ಅಂದ್ರೆ because of result. I am a P H D in computer science, I am engineer. But ಇದನ್ನ ನನ್ನ ನಂಬ್ಕೊಂಡು ಸಾವಿರಾರು ಜನ, ಲಕ್ಷಾಂತರ ಜನ ಫಾಲೋ ಮಾಡಿ ಬರ್ತಾ ಇದ್ದಾರೆ ಅಂದ್ರೆ ನಥಿಂಗ್. ಇಲ್ಲಿ ಏನು ಗ್ಲಾಮಿಂಗ್ ಇಲ್ಲ, ಮೋಸ ಇಲ್ಲ, ಏನಿಲ್ಲ, ಓನ್ಲಿ ಪ್ಯೂರ್ ರಿಸಲ್ಟ್ ಇದು. ಸರ್, ನನ್ನ ಮುಖನೇ ನೋಡಿರಲ್ಲ, ಬಂದು ಹೇಳ್ತಾರೆ ನಿಮ್ಗೆ ಹೇಳಿರೋ ಕಲರ್ ಮಾಡ್ಕೊಂಡು ಶುಗರ್ ಕಮ್ಮಿ ಆಗುತ್ತೆ, ಮಂಡಿ ನೋವು ಕಮ್ಮಿ ಆಗಿದೆ, ಬ್ಯಾಕ್ ಪೇನ್ ಕಮ್ಮಿ ಆಗಿದೆ. ಅವ್ರು ನೋಡೇ ಇರಲ್ಲ ನಾನು, ಅವರಿಂದ ಒಂದ್ ರೂಪಾಯಿ ಬೆನಿಫಿಟ್ ಇಲ್ಲ ನನಗೆ. ಓಕೆ, ಸೊ ಇಷ್ಟು ಕಾರ್ಯಕ್ರಮ ಮಾಡ್ತಿರೋ ಉದ್ದೇಶ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯಿಂದ. ಕಲಿಬೇಕಾಗಿರೋದು ಕಲ್ತಿದ್ದೀನಿ, ಗಳಿಸಬೇಕಾಗಿರೋದು ಗಳಿಸಿದೀನಿ, ಎಲ್ಲ ಆಗಿದೆ. ಇವಾಗ ಏನಾಗಿದೆ, ಹೋಗೋದಕ್ಕಿಂತ ಮುಂಚೆ ಏನ್ ಮಾಡ್ಬೇಕು ನಾನು? ನನಗೊಂದು ಸಾಮಾಜಿಕ ಜವಾಬ್ದಾರಿ ಇದೆ. ಕಾಯಿಲೆಯಿಂದ ನರಳೋರ್ನ ನೋಡಕ್ಕಾಗಲ್ಲ. ನನಗೆ ಗೊತ್ತು ನಿಮ್ಗೆ ಇಪ್ಪತ್ತು ವರ್ಷದ ಎಸಿಡಿಟಿ ಒಂದು ಪಾಯಿಂಟ್ ಅಲ್ಲಿ ವಾಸಿ ಆಗುತ್ತಂತ. ಹೇಳ್ದೇ ಇದ್ರೆ ಮೋಸ ಮಾಡ್ದಂಗೆ ತಾನೆ ನನ್ನ ಜನಕ್ಕೆ. ನನ್ನ ಆಮೇ ನಾನು ಪಿ ಎಚ್ ಡಿ ಮಾಡಿದ್ದೀನಿ ಇದರಲ್ಲಿ. ಜೈನ್ ಯೂನಿವರ್ಸಿಟಿನಲ್ಲೇ ನಾನು computer science P H D ಮಾಡಿರೋದು. ಎಂ ಡಿನಲ್ಲಿ ಅಕ್ಯುಪಂಚರ್ ಮಾಡಿದ್ದೀನಿ, ಎಂ ಡಿ ಅಕ್ಯುಪಂಚರ್ ಅಲ್ಲಿನೂ ಪಿ ಎಚ್ ಡಿ ಮಾಡಿದ್ದೀನಿ. ಇವತ್ತು ನನಗೆ ಹತ್ತತ್ರ ಹತ್ತು ಸಾವಿರ ಶಿಷ್ಯರಿಂದ ಇದ್ದಾರೆ ಇಪ್ಪತ್ತು ಕಂಟ್ರಿನಲ್ಲಿ ಅಂತಂದ್ರೆ ಇದು ಯಾವುದು ಮೋಸ ಅಲ್ಲ, ಮಾತಿಂದ ಮನೆ ಕಟ್ಟೋದಲ್ಲ, ಕಂಪ್ಲೀಟ್ ಆಗಿ ರಿಸಲ್ಟ್ ಇಂದಾನೇ ಆಗೋದು. ರಿಸಲ್ಟ್ ಬರ್ತಾ ಇದೆ ಸರ್, ಇಲ್ಲಾಂದ್ರೆ ಈ ಜನ ಬರಲ್ಲ.
ಸಾಕು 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 ಬಿಡಿ. ಸೊ ಬಸವ ಐಕ್ಯದಿಂದ ನಮ್ಮನ್ನ ಕೇಳ್ಕೊಂಡಾಗ, ರೋಟರಿ ಅವ್ರನ್ನ ಕೇಳ್ಕೊಂಡಂತ ಸಂದರ್ಭದಲ್ಲಿ ಇದು ಒಂದು ಆ, ನಾನು ಕೂಡ ಯೂಟ್ಯೂಬ್ ಅಲ್ಲಿ ಈ ತರದೆಲ್ಲ ನೋಡಿದಂತ ಸಂದರ್ಭದಲ್ಲಿ ಮಾಡ್ಲಿ ಒಂದು ಪ್ರಯೋಗವನ್ನ ಮಾಡಿದಂತ ಸಂದರ್ಭದಲ್ಲಿ ಇದರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗುವಂಥದ್ದು, ಬೇರೆ ಏನೋ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಏನೋ ಔಷಧಿ ಕೊಟ್ಟು ತೊಂದರೆ ಆಗುವಂಥದ್ದು ಏನೋ ನನ್ನ ಕಣ್ಣಿಗೆ ಕಂಡು ಬಂದಿಲ್ಲ. ಸೊ ಆ ಒಂದು ಉದ್ದೇಶದಿಂದ ಇದು ರಿಸಲ್ಟ್ಸ್ ಅನ್ನು ಜನ, ನಾನು ಆಶ್ಚರ್ಯಚಕಿತನಾದೆ. ಬೆಳಗ್ಗೆ ಬಂದು ಇವರು ಇಷ್ಟು ಜನ ಇಲ್ಲಿ ಬಂದಂತ ಸಂದರ್ಭದಲ್ಲಿ ಬಹಳಷ್ಟು ಆಶ್ಚರ್ಯನೂ ಆಯ್ತು. ಸೊ ಆ ಒಂದು ನಿಟ್ಟಿನಲ್ಲಿ ರೋಟರಿ ಅವರು ಸಹಕಾರ ಕೊಟ್ಟು ಇಡೀ ರೋಟರಿ ಸದಸ್ಯರೆಲ್ಲರೂ ಸೇರಿ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ನಾವು ಸಹಾಯವನ್ನು ಮಾಡಿದ್ದೀವಿ. ಅವ್ರಿಗೆ ಜೊತೆಯಲ್ಲಿ ನಿಂತು ಸಹಕಾರವನ್ನ ಕೊಡ್ತಾ ಇದ್ದೀವಿ. ಇದರ ಉಪಯೋಗವನ್ನ ಪಡೆದುಕೊಂಡವರು ನಾನು ಸಾಕಷ್ಟು ಜನನ ಈಗ ವಿಚಾರ ಮಾಡಿದ್ದೇನೆ. ಅವ್ರಿಗೂ ಕೂಡ ಒಳ್ಳೆಯ ರಿಸಲ್ಟ್ಸ್ ಅನ್ನ ಬಂದಿದೆ, ಇದರಿಂದ ಉತ್ತಮವಾದಂತ ರಿಸಲ್ಟ್ ಸಿಕ್ಕಿದೆ ಅಂತಂತ ಹೇಳಿ ಅವರು ತಿಳಿಸ್ಕೊಟ್ಟಿದ್ದಾರೆ. ನಾನು ಕೂಡ ಇದ್ರ ಮುಂದಿನ ದಿನಗಳಲ್ಲಿ ಇದರ ಒಂದು ಇತಿಹಾಸವನ್ನ ತೆಗೆದಾಗ ಇದು ನಮ್ಮ ಹಿರಿಯರು ಸಹ ಇದನ್ನ ಮಾಡ್ತಿದ್ರು ಅಂತನ್ನುವಂತಹ ಅನುಭವ ನನಗೂ ಕೂಡ ಆಗ್ತಾ ಇದೆ. ಹಿಂದಿನ ಇತಿಹಾಸವನ್ನ ತೆಗೆದುಕೊಂಡಾಗ ನಮ್ಮ ಹಿರಿಯರು ಏನೇನು ಒಂದೊಂದು ಸಣ್ಣ ಸಣ್ಣ ಆ ಟ್ರೀಟ್ಮೆಂಟ್ ಗಳನ್ನ ಮನೆಗಳಲ್ಲಿ ಹೇಳ್ತಾ ಇದ್ರು, ನಮ್ಮ ತಾತಂದಿರು, ಅಜ್ಜಿದಿರು ಅವರೆಲ್ಲ. ನಾನು ಆ ಒಂದು ನೆನಪು ಕೂಡ ನನಗೆ ಬಂದಿದ್ದುಂಟು. ಸೊ ಹಾಗಾಗಿ ಇದನ್ನ ಮುಂದುವರಿಸ್ಲಿ, ಜನಗಳು ಸಹ ಇದರ ಉಪಯೋಗವನ್ನ ಪಡೆದುಕೊಳ್ಳಿ ಅಂತ ಹೇಳಿ ಈ ಮುಖೇನ ಕೇಳ್ತೀನಿ.
ಟೈಮ್ ಕೊಟ್ಟ ಬುಕ್ಕನ್ನು ಒಂದ್ ಎರಡ್ ಸತಿ ಓದಿದ್ರೆ ನಿಮ್ಗೆ ಐಡಿಯಾ ಬಂದ್ಬಿಡುತ್ತೆ
ಉಮೇಶ್ ಅಂತ, ಬಸವ ಅಕಾಡೆಮಿ ಹೀಲರ್ ನಾನು.
ನಮ್ಮ ಜೊತೆ ಇವತ್ತು ಸರ್ ಕೂಡ ಇದ್ದಾರೆ. ಈ ಅಲ್ಟರ್ನೇಟ್ ಮೆಡಿಸಿನ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಎಲ್ಲ ಜನರಿಗೂ ಪರಿಚಯ ಮಾಡಿಸಿದ್ದಾರೆ. ಅದೇ ರೀತಿ ಜನ ಕೂಡ ಒಪ್ಪಿ ತುಂಬಾ ಜನ ನಮಗೆ ಸಪೋರ್ಟ್ ಮಾಡಿ ಬಂದಿದ್ದಾರೆ. ಅವರಿಗೆಲ್ಲ ನಮ್ಮ ಹೀಲರ್ಸ್ಗಳು ಒಳ್ಳೆ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ. ಹಾಗೆ ನಾನು ಕೂಡ ಕಳೆದ ಒಂದು ವರ್ಷ ಒಂದೂವರೆ ವರ್ಷದಿಂದ ಇಲ್ಲಿ ಕನಕಪುರದಲ್ಲಿ ನೆನಪು ಹೀಲಿಂಗ್ ಸೆಂಟರ್ ಅಂತ ಸರ್ ಅವರ ಒಂದು ಆಶೀರ್ವಾದದಿಂದ ಮಾಡ್ತಾ ಇದ್ದೀನಿ. ಅದಕ್ಕೆ ಒಳ್ಳೆ ಜನರ ರೆಸ್ಪಾನ್ಸ್ ಇದೆ. ಸಾವಿರಗಟ್ಟಲೆ ಪೇಷಂಟ್ ನಾನು ಟ್ರೀಟ್ ಮಾಡಿದ್ದೀನಿ, ಅವರಿಗೆ ರಿಸಲ್ಟ್ ಬಂದಿದೆ. ಅವ್ರ ರಿಸಲ್ಟ್ ಬಂದಿರೋದ್ರಿಂದ ನಮ್ಮನ್ನ ಹುಡ್ಕೊಂಡು ಹುಡ್ಕೊಂಡು ಪುನಃ ಬರ್ತಾ ಇದ್ದಾರೆ. ಮತ್ತೆ ಅವ್ರು ಇನ್ನೊಬ್ಬರಿಗೆ ಸಜೆಸ್ಟ್ ಮಾಡ್ತಾ ಇದ್ದಾರೆ. ಸೊ ತುಂಬಾ ಚೆನ್ನಾಗಿ ನಡೀತಾ ಇದೆ. ಇವತ್ತೆಲ್ಲರೂ ಸಹಕರಿಸಿದವರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು.
ನಾನು ಈ ರೋಟರಿ ಸಂಸ್ಥೆಯ ಅಧ್ಯಕ್ಷನಾಗಿದ್ದೇನೆ. ಈ ನಮ್ಮ ಉಮೇಶ್ ಅವರು ಒಂದು ನಾವು ಇಲ್ಲಿ ಒಂದು ಕ್ಯಾಂಪ್ ಮಾಡಬೇಕು ಅಂತ ಕೇಳ್ಕೊಂಡಾಗ ಉಚಿತವಾಗಿ ನಾವು ಕನಕಪುರ ಜನತೆಗೆ ಒಂದು ಒಳ್ಳೇದು ಆಗ್ಲಿ, ನಮ್ಗೆ ಔಷಧಿ ರಹಿತ ಆ, ಕಾರ್ಯಕ್ರಮ ಆರೋಗ್ಯ ತಪಾಸಣೆ ಮಾಡ್ತೀವಿ ಅಂತ ಕೇಳ್ಕೊಂಡಾಗ ಬಹಳ ಸಂತೋಷ ಪಟ್ಟು ನಾವೀಗ ರೋಟರಿ ಸಂಸ್ಥೆಯವರು ಎಲ್ಲಾ ಸದಸ್ಯರುಗಳು ಒಳಗೊಂಡಂತೆ ನಮ್ಮ ಐ ಬಸವ ಅಕಾಡೆಮಿಯವರ ಜೊತೆಗೂಡಿ ಇದೊಂದು ನಮ್ಮ ಕನಕಪುರ ತಾಲೂಕಲ್ಲಿ ಒಂದು I camp ಮಾಡಬೇಕು ಅಂತ ನಾವು ಇಷ್ಟಪಟ್ಟು ನಮ್ಮ ಕನಕಪುರ ತಾಲೂಕಿನ ಜನತೆಗೆ ಒಂದು ಉಪಯೋಗ ಆಗಲಿ ಅಂತ ನಾವು ಒಂದು ಕ್ಯಾಂಪ್ ನಡೆಸ್ತಾ ಇದ್ದೀವಿ. ಎಲ್ಲರಿಗೂ ನಮ್ಮ ರೋಟರಿ ಸಂಸ್ಥೆ ಎಲ್ಲ ಸೇರಿರುವಂತ ಡಾಕ್ಟರ್ಸ್ಗಳಿಗೆ, ರೋಟರಿ ಸಂಸ್ಥೆ ಎಲ್ಲ ಆ, ನಾಗರಿಕ ಬಂಧುಗಳಿಗೆಲ್ಲರೂ ಕೂಡ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಇದು ಸದುಪಯೋಗ ಪಡ್ಕೊಳ್ಳಿ ಅಂತ, ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಉಪಯೋಗ ಆಗಲಿ ಅಂತ ನಾನು ತಿಳಿಸ್ತಾ ಇದ್ದೀನಿ.
ಹಾಕಿದೀವಿ ಬ್ಯಾನರ್ಸ್, ಅದನ್ನ ಸ್ಕ್ಯಾನ್ ಮಾಡಿ ಜಾಯಿನ್ ಆಗಬೇಕು.
ಹೌದು ಸರ್, ನಮ್ಮ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಕೋರ್ಸಸ್ಸು ಸಾಮಾನ್ಯ ಜನರು ಕಲಿಬೋದು, ಯಾವುದೇ ಎಜುಕೇಷನ್ ಅವಶ್ಯಕತೆ ಇಲ್ಲ. ನಾನು ಹೇಳೋ ಕನ್ನಡ ಲ್ಯಾಂಗ್ವೇಜ್ ಅವ್ರಿಗೆ ಅರ್ಥ ಆದರೆ ಸಾಕು. ಸೊ ಬರೆಯೋಕ್ಕೆ ಓದಕ್ಕೆ ಬಂದಿಲ್ಲ ಅಂದ್ರೂ ಅವ್ರು ನನ್ನ ವೀಡಿಯೋಸ್ನ ಪದೇ ಪದೇ ನೋಡ್ಕೊಂಡು ಕಲಿಬೋದು. ಇದನ್ನ ಮೋಸ್ಟ್ ಆಫ್ the classes ಆನ್ಲೈನಲ್ಲಿ ಆಗುತ್ತೆ. ಯೂಟ್ಯೂಬು, ಫೇಸ್ಬುಕ್ಕಲ್ಲಿ ಎಲ್ಲ ನಾವು ಅನೌನ್ಸ್ ಮಾಡ್ತೀವಿ, ಪೋಸ್ಟರ್ಸ್ ಎಲ್ಲ ಹಾಕ್ತೀವಿ. ಅದ್ರ ಜೊತೆಗೆ ಅವ್ರ ಇಂಟ್ರೆಸ್ಟ್ ಇರೋರು ಯೂಟ್ಯೂಬಲ್ಲೇ ಸುಮಾರು ವೀಡಿಯೋಸ್ ಫ್ರೀ ಇದೆ. ನಾನು ಹೇಳೋದಿಷ್ಟೇ, ಫಸ್ಟ್ ಕ್ಲಾಸ್ ಬೇಡ ನಿಮಗೆ, ಯೂಟ್ಯೂಬಲ್ಲಿ ನೋಡಿಕೊಂಡು ಒಂದು ಅರ್ಧ ನೀವೇ ವಾಸಿ ಆಗ್ಬಿಡಿ, ಆಮೇಲೆ ನೋಡೋಣ ಕ್ಲಾಸು ನಾನು ಭೇಟಿ ಮಾಡ್ತೀವಿ. ಅದು ವರ್ಷಕ್ಕೊಂದು ಎರಡು ಕೋರ್ಸ್ ಮಾಡ್ತೀವಿ. ಡಿಸೆಂಬರಲ್ಲಿ ಒಂದು ಆಗುತ್ತೆ, ಇನ್ನೊಂದು ಮೇ ಜೂನ್ ತಿಂಗಳಲ್ಲಿ ಒಂದು ಆಗುತ್ತೆ.
ಹ್ಞೂ
ಸೊ ಅವಾಗ ಅವರು ಅವಾಗ ಅನೌನ್ಸ್ ಮಾಡ್ತೀವಿ, ಒನ್ ಮಂತ್ ಬಿಫೋರೇ ಅನೌನ್ಸ್ ಮಾಡ್ತೀವಿ, ಅವಾಗ ಬಂದು ಕಲಿಬೋದು.
ಎಲ್ಲಿ ನಿಮ್ಮ ಅಡ್ರೆಸ್?
ಬೆಂಗಳೂರಲ್ಲಿ ಸರ್, Srinivas Nagar, bank colony bus stand.
ಬೆಂಗಳೂರಲ್ಲಿ.
Pankaj ಅವರಿಂದ ಶಶಿಧರ್ ಗೌಡ, ಶಶಿಧರ್ ಗೌಡ ಇಲ್ವಾ? ಒಂದ್ ನಿಮಿಷ, ನಾ ಹೇಳ್ತೀನಿ ನೆಕ್ಸ್ಟ್. ರಾಜೇಶ್ವರಿ ಅವರು, ರಾಜೇಶ್ವರಿ ಈಗ ನಡೀತಾ ಇರೋದು.
ಹನ್ನೊಂದು ಮೂವತ್ತೈದು ಆರು ಗಂಟೆ
ಕ್ಲಾಸಲ್ಲಿ
ಎರಡು ತೋರು ಬೆರಳು, ಬಲಗೈಗೆ ಆಕಾಶ ನೀಲಿ, ಎಡಗೈಗೆ ಹಸಿರು ಬಣ್ಣ. ಬಲಗಡೆ ಹಸಿರು, ಆಕಾಶ ನೀಲಿ.
ನಮ್ಮ ಮನೆಯಲ್ಲಿ.
ಸರ್, ಇವ್ರು ಆದ್ಮೇಲೆ ಬನ್ನಿ. ನೋಡಿ, ಇದೆಲ್ಲ ಕಪ್ಪಿದೆ, ಲಿವರ್ ಕೋಲ್ಡ್ ಬೇರೆ ಮೇನ್ ಆಗಿ ಅಕ್ಕಿ ಚೇಂಜ್ ಮಾಡ್ಕೊಳ್ಳಿ. ಅಕ್ಕಿ, ರಾಗಿ, ಗೋಧಿ ನೀವೇನ್ ತಿಂತೀರ ನಾಟಿ ತಳಿ ಇರ್ಬೇಕು. ಅದನ್ನ ಚೇಂಜ್ ಮಾಡ್ಕೊಂಡ್ರೆ ನೀವ್ ಏನ್ ಟ್ರೀಟ್ಮೆಂಟ್ ಮಾಡಿದ್ರು ವರ್ಕ್ ಆಗುತ್ತೆ. ರಾಗಿ ತಿನ್ನೋದಾದ್ರೆ ಐಯನ್ ರಾಗಿ, ದೊಡ್ಡ ರಾಗಿ, ಬೆಂಗಳೂರು ರಾಗಿ, ಮುಂಡಗನ್ ರಾಗಿ. ಅಕ್ಕಿ ತಿನ್ನೋದಾದ್ರೆ ಸಿಲ್ವರ್ ಸಾಲೆ, ಬೆಲ್ಲ ಸಾಲೆ, ಮುಂಡಗದ ಅಕ್ಕಿ ಅಂತ ಲೋಕಲ್ ಆಗಿ ಕನಕಪುರದ್ದು. ದೇಶಿ ತಳಿ ತಿಂದ್ರೆ ಮಾತ್ರ ಕಂಟ್ರೋಲಿಗೆ ಬರುತ್ತೆ. ಅದ್ರ ಜೊತೆಗೆ ವಾರಕ್ಕೆ ಎರಡು ಸತಿ ಬ್ಲಾಕ್ ಕಲರ್ ಆಗಿ ಇಲ್ಲಿ ರೌಂಡ್ ಆಗಿ ವಾರಕ್ಕೆ ಎರಡು ದಿನ ಬ್ಲಾಕ್. ಮತ್ತೆ ಲಿವರ್ ರಿಫ್ಲೆಕ್ಸ್ಗೆ ಸ್ಕೈ ಬ್ಲೂ ಆಗಿ. ಇಲ್ಲಿ ಪ್ಯಾಂಕ್ರಿಯಾಸ್ ಇರುತ್ತೆ, ವಿಭೂತಿನ ಪುಡಿ ಮಾಡಿಬಿಟ್ಟು ಒಂದು ವಾರಕ್ಕೆ ಎರಡು ದಿನ ಹಚ್ಚಿ ವೈಟ್ ಕಲರ್ ಹಚ್ಬೇಕು. ವಿಭೂತಿ ವಿಭೂತಿ. ಈ ಪ್ಯಾಂಕ್ರಿಯಾಸ್ ಸ್ಪ್ಲೀನ್ ರಿಜುನೇಟ್ ಆಯ್ತು ಅನ್ಕೊಳ್ಳಿ, within two to three months ಅಲ್ಲಿ ನಿಮ್ದು ಇನ್ನೂರು ದಾಟೋದೇ ಇಲ್ಲ, ಒಳಗಡೆ ಇರುತ್ತೆ. ಆಹಾರ ಚೇಂಜ್ ಮಾಡ್ಕೊಳ್ಳಿ, ವಾಕಿಂಗ್ ಮಾಡಿ, ನಾನು ಕೊಡೋ ಕಲರ್ ಥೆರಪಿ ಮಾಡಿ. ಗ್ಯಾಸ್ಟ್ರಿಕ್ ಸಿಂಪ್ಟಮ್ಸ್ ಏನಿದೆ?
ಉಳಿ ತೇಗ್ ಬರುತ್ತೆ ಕೆಚ್ಚಲು ಇಟ್ಕೊಳೋದು ಉಳಿ ತೇಗು ಗ್ಯಾಸ್ಟ್ರಿಕ್ ಅಲ್ಲ, ಎಸಿಡಿಟಿ.
ಚಿಕ್ಕಮ್ಮ, ದೇವರಮ್ಮ ಮತ್ತು ಕೆಂಚಮ್ಮ. ಅಮ್ಮ ಅಮ್ಮ ಕೂತ್ಕೊಳ್ಳಿ. ಎಲ್ಲ ಎಲ್ಲ ಒಟ್ಟಿಗೆ ಇದ್ದೀರಾ ಅಲ್ವಾ? ಇಲ್ಲೇ ಒಬ್ಬರಾದ್ಮೇಲೆ ಒಬ್ರು ಕರೀತೀನಿ. ಇಬ್ರೇ ಇದ್ದೀರಾ, ಇನ್ನೊಬ್ರಲ್ಲಿ?
ನೀನು ಹತ್ತು ಸತಿ ಮಾಡ್ತೀಮ, ಅವ್ರು ಊಟಕ್ಕಾಗಿ ಕೊಡೋದಿಲ್ಲ.
ಚಿಕ್ಕಮ್ಮ, ದೇವರಮ್ಮ, ಕೆಂಚಮ್ಮ ಅವರಲ್ಲಿ ನೀವಾ?
ಓಕೆ, ನಾವು ಪಾಯಿಂಟ್ ಕೊಡ್ತೀವಂತೆ, ತಗೊಂಡೋಗಿ ನೋಡಿ. ಲಿವರ್ ರಿಫ್ಲೆಕ್ಸಿಗೆ ಸ್ಕೈ ಬ್ಲೂ, ಸ್ಟಮಕ್ಕಿಗೆ ಎಲ್ಲೋ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಇವಾಗ ಇಲ್ಲಿ ಒಬ್ರಿದ್ದಾರೆ, ಅವ್ರಾದ್ಮೇಲೆ ನೀವು ಮೂರನೇಲಿ ಒಬ್ಬರನ್ನ ಒಬ್ಬೊಬ್ರನ್ನ ಒಂದೊಂದ್ ಕಡೆ ಕಳಿಸ್ತೀನಿ.
ಎರಡು ವಾರ ಗ್ಯಾಸ್ಟ್ರಿಕ್ಗೆ ಗ್ರೀನು. ನಿಮ್ದು ಗ್ಯಾಸ್ಟ್ರಿಕ್ ಅಲ್ಲ, ಎಸಿಡಿಟಿ. ಉಳಿ ತೇಗ್ ಮೇಲೆ ಬರ್ತಾ ಇದೆ ಅಂದ್ರೆ ಅದು ಎಸಿಡಿಟಿ. ಗ್ಯಾಸ್ಟ್ರಿಕ್ ಅಂದ್ರೆ ಏನ್ ಗೊತ್ತಾ? ಹೊಟ್ಟೆ ಉಪಹಾರ ಆಗೋದು, ಮೋಷನ್ ಗಟ್ಟಿ ಆಗೋದು, ಅದು ಗ್ಯಾಸ್ಟ್ರಿಕ್. ಮೇಡಮ್, ನಾನು ಕೊಡೋ ಪಾಯಿಂಟ್ ಹಾಕೊಳ್ಳಿ, ರೆಡಿ ಆಗ್ತೀರಾ ಮೇಡಮ್?
ಆದ್ಮೇಲೆ ನಾಗರತ್ನ ಮತ್ತು ಶಿವಣ್ಣ.
ಇವ್ರದ್ದು ಲಿವರ್ ಟು ಸೈಡ್ ಎಸಿಡಿಟಿ. ಅವ್ರಿಗೆ ಹೋಗಿ ಮೇಡಮ್, ಪಾಯಿಂಟ್ ಹಾಕ್ತಾರೆ, ರೆಡಿ ಆಗ್ತಾರೆ. ಇಲ್ಲ ಸರ್, ಆರೋಗ್ಯವಾಗಿರ್ಲಿ ಏನೋ ಫೈನಲ್ ಇಂಟೆನ್ಷನ್ ಇಷ್ಟೇ, ಮಾತ್ರ ಇದೆ, ವಾಸಿ ಆಗ್ಬೇಕು. ಪಾಯಿಂಟ್ ಕೊಡ್ತಾರೆ ಸರ್. ಇವ್ರದ್ದು ಎಲ್ I eleven ಕೊಡಿ, ಎಲ್ I eleven gastric ನೀವು ವಾಸಿ ಆಗ್ತೀರಿ. ನೀವು ವಾರಕ್ಕೆ ಎರಡು ಸತಿ
ಹೌದು ಸರ್.
ಕಿಡ್ನಿ ರಿಫ್ಲೆಕ್ಸ್
ಅವ್ರಿಗೆ ಕಾಯ್ತಾ ಇದ್ದೀನಿ. ನಮಸ್ತೆ ಸರ್. ಸರ್, ಇದು ನನ್ನ ಮಗ ಬೆಂಗಳೂರಿಗೆ ಬಂದು ತೋರಿಸಿದ್ದೆ. ಇಲ್ಲಿ ಉಮೇಶ್ ಅವ್ರ ಹತ್ರನೂ ತೋರಿಸ್ತಾ ಇದ್ದೀನಿ. ತುಂಬಾ ಸ್ನೀಸಿಂಗು ಸರ್, ಕೆಮ್ಮು, ಕಫ, ಕಿವಿ ಕಿವಿ ಬ್ಲಾಕ್ ಆಗಿ ಇವತ್ತು ಬೆಳಗ್ಗೆಯಿಂದ ಕಿವಿ ನೋವು ಅಂತಿದ್ದಾನೆ.
ದಯವಿಟ್ಟು ಅಲ್ಲಿ ಬಸವರಾಜು ಅವ್ರ ಹತ್ರ ಯಾರು ನಿಂತ್ಕೊಂಡಿದ್ದೀರಿ, ದಯವಿಟ್ಟು ಪಕ್ಕ ಕುತ್ಕೊಳ್ಳಿ, ಹೀಲರ್ಗೆ ಅನುಕೂಲ ಮಾಡ್ಕೊಡಿ.
ಸರ್, ಏರ್ ಬ್ಲಾಕ್ ಇದೆ ಇವ್ರದ್ದು.
ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ.
K three twenty five pepper ಹಾಕಿ. ಸರಿ, ಅವ್ರ ಮನೇಲಿ ಅವ್ರ ರೂಮಲ್ಲಿ ಒಂದು ಟೆನ್ನಿ ಲೆಫ್ಟ್ ಹ್ಯಾಂಡ್ ಟೆನ್ನಿಸ್ ಎಲ್ಬೋ ಇದೆ, ಕೆ ಫೈವ್ ಕಮ್ಮಿ ಆಗಿ ಮೇಲೆ ಆಗಿ.
ಇದು ತಲೆ ಭಾಗ, ಎದೆ ಭಾಗ, ಸ್ಟಮಕ್, ಲಿವರ್, ಇವೆರಡು ಉದ್ದ ಇದಾವಲ್ಲ ಕಾಲುಗಳು, ಇವೇ ಲೆಂತಿ ಇರೋದು ಕಾಲುಗಳು. ಇದು ಬಲಗಾಲು, ಎಡಗಾಲು, ಬಲಗೈ, ಎಡಗೈ. ಇದು ದೇಹದ ಮುಂಭಾಗ, ದೇಹದ ಹಿಂಭಾಗ, ತಲೆ ಭಾಗ, ಎದೆ ಭಾಗ. ಇದು ನಿಮ್ಗೆ ಸ್ಟಮಕ್, ಇದು ಎಸಿಡಿಟಿ ಇದೆ ಅಲ್ವಾ, ಇಲ್ಲಿ ಎಲ್ಲೋ ಕಲರ್ ಹಚ್ಚಿ, ಒಂದಿನ ಎಲ್ಲೋ ಒಂದಿನ ಸ್ಕೈ ಬ್ಲೂ. ಒಂದೇ ವಾರದಲ್ಲಿ ನಿಮ್ಗೆ ಮೂವತ್ತು ವರ್ಷ ಹತ್ತು ವರ್ಷ ಇರೋ ಎಸಿಡಿಟಿ ಮಾಯ ಆಗ್ಬಿಡ್ತತೆ. ಮತ್ತೆ ಸ್ವೀಟ್ ತಿಂದ್ರೆ ವಾಪಸ್ ಬರುತ್ತೆ. ಸಕ್ಕರೆ ಜಾಸ್ತಿ ತಿನ್ನಬಾರ್ದು.
ಫುಡ್ ಫುಡ್ಡೇ ಮೇನ್ ಆಗ್ಬಿಡುತ್ತೆ ಆಗ.
ಅಲ್ಲ, ಒಂದ್ ಮೂರ್ ವಾರ ಹಾಕಿ ಪೂರ್ತಿ ವಾಸಿ ಆದ್ಮೇಲೆ ತಗೋಬಹುದು. ಇವಾಗ ಒಂದು ಒಂದ್ ವಾರ ಹಾಕ್ತೀರಾ, ಒಂದ್ ಅರ್ಧ ವಾಸಿ ಆಗಿರುತ್ತೆ. ಮಧ್ಯದಲ್ಲಿ ನೀನ್ ಮಟನ್ ತಿಂದೆ, ತಂಪಾಗಿರೋದ್ ತಿಂದೆ, ಐಸ್ ಕ್ರೀಮ್ ತಿಂದೆ, ಸಕ್ಕರೆ ತಿಂದೆ, ಬೆಲ್ಲ ತಿಂದೆ, ಮತ್ತೆ ಸ್ಟಮಕ್ ಕೋಲ್ಡ್ ಆಗುತ್ತೆ. ಸ್ಟಮಕ್ ಕೋಲ್ಡ್ ಆದ್ರೇನೆ ಅದು ವೀಕ್ ಆಗೋದು. ಹಾಗಾಗಿ ಸಕ್ಕರೆನ ಆದಷ್ಟು ಕಡಿಮೆ ಮಾಡಿ. ನಿಮ್ಮ ನಿಮಗೆ ಸ್ಟಮಕ್ಕಿಗೆ ಎನಿಮಿ ಎರಡೇ, ಒಂದು ಬಿಳಿ ಅಕ್ಕಿ, ಒಂದು ಸಕ್ಕರೆ. ನೀವು ಬಿಳಿ ಅಕ್ಕಿ ಬದಲಾಗಿ ನಾಟಿ ತಳಿ ಅಕ್ಕಿ, ಅನ್ಪಾಲಿಶ್ಡ್ ಅಕ್ಕಿ ತಿಂದು ಸಕ್ಕರೆ ಅವಾಯ್ಡ್ ಮಾಡ್ಬಿಟ್ರೆ ನಿಮ್ ಲೈಫ್ ಲಾಂಗ್ ಶುಗರು ಇರಲ್ಲ, ಎಸಿಡಿಟಿನೂ ಇರಲ್ಲ. ಜನ ಏನಾದ್ರೆ ಬೆಳ್ಳಗಿರ್ಬೇಕು ಅಕ್ಕಿ.
ಅಕ್ಕಿ ಒಡಿಸುವಾಗೇನೆ ಪಾಲಿಸ್
ಆಲ್ಕೋಹಾಲ್ ಅಂದ್ರೆ ಲಿವರು. ಸದ್ಯ.
ಪ್ರೆಸ್ ಮಾಡಿ ನೋವು ಕಡಿಮೆ ಆಯಿತು ಅಂದಾಗ ನಿಮಗೆ ಒಳಗಡೆ ಪ್ರಾಬ್ಲಮ್
ಹಸಿವು ಆಗುತ್ತೆ ಜಾಸ್ತಿ, ಪದೇ ಪದೇ ತಿನ್ಬೇಕನ್ಸುತ್ತಾ?
ನೋವು ಬರ್ತಾ ಇದೆ ಅಲ್ವಾ?
ಇಲ್ಲ.
ಒತ್ತಿದಾಗ ನೋವು ಕಡಿಮೆ ಆಯಿತು ಅಂತ ಅಂದಾಗ ನಿಮ್ ಪ್ರಾಬ್ಲಮ್ ಕಡಿಮೆ ಆಗಿದೆ ಅಂತ ಅರ್ಥ. ಅದು ಬಿಡೋ ಇರೋಷ್ಟಿಂದ ನೀವು ಪ್ರೆಸ್ ಮಾಡ್ತಾ ಇರ್ಬೋದು, ಮೂರ್ನಾಲ್ಕು ದಿವಸ ಇರುತ್ತೆ.